ಎಸ್, ಒಂದು ಜೋರಾದ ಚಪ್ಪಾಳೆ ಬರಲಿ ವಿವಾನ್ಗೋಸ್ಕರ. ಕರ್ನಾಟಕವನ್ನ ರೆಪ್ರೆಸೆಂಟ್.
ಬ್ರೀಚ್ ಇದೆಯಾ ಸರ್?
ಅದು ಅವ್ರ ಕಡೆ ಬನ್ನಿ. Thank you sir. Madam sir, ಹಾಂ, ಕರೆಕ್ಟ್ ಆಗಿದೆ ಬಿಡಿ, ಸೂಪರ್ ಆಗಿದೆ. ಹಾಂ, ಈ ಕಡೆ ಈ ಕಡೆ ನೋಡಪ್ಪ. ಈ ಸೂಪರ್. ಹಾಂ, ಹಂಗೆ ರಮ್ಮ. ಹಾಂ, ಹಂಗೆ ಹಂಗೆ.
ಕೋಚ್ ಅವರೇ, ಮುಂದೆ ಬನ್ನಿ.
ಓಕೆ.
Sir, coach sir.
ಹಾಂ, ಎಸ್ ಸರ್, ಓಕೆ. ಹಾಂ, ಈ ಕಡೆ
Madam, come little bit closer. ಇತ್ತು.
ಮೇಡಮ್, ಈ ಕಡೆ ಸಾಕು, ಕರೆಕ್ಟ್ ಆಗಿದೆ. ಹಾಂ,
ಬಾಕ್ಸರ್ಸ್ ಎಲ್ಲರೂ ಬನ್ನಿ.
ಪರವಾಗಿಲ್ಲ, ಬಿಟ್ಟಾಕಿ.
ಇರುತ್ತೆ ಅವ್ರ ಮೇಲೆ. ನಿಜವಾಗ್ಲೂ ಗ್ರೇಟ್ ಇದು. ಒಬ್ಬೊಬ್ಬರ ಮಕ್ಕಳಲ್ಲೂ ಪ್ರತಿಭೆ ಇರುತ್ತೆ, ಅದು ಹೊರಗಾಕಿ ಅವ್ರಿಗೆ ಎನ್ಕರೇಜ್ ಮಾಡಿ ಮುಂದೆ ತರೋದು ಮಾಡಿ ಈಗಿನ ಮಕ್ಕಳುಗಳಿಗೆ. ನಾನು ಅದೇ ಕೋರ್ಕೊಳ್ಳೋದು. Thank you.
ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮ. ಒಬ್ಬ ಯುವಕ ತನ್ನ ಇರುವಂಥ ಪ್ರತಿಭೆ ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆಯಲ್ಲಿ ಸ್ಪರ್ಧೆ ಮಾಡಿ ನಮ್ಮ ರಾಜ್ಯಕ್ಕೆ ಒಂದು ಒಳ್ಳೆಯ ಕೀರ್ತಿ ಗೌರವವನ್ನು ತಂದುಕೊಟ್ಟಿದ್ದಾರೆ. ಅದರ ಒಂದು ಅಭಿನಂದನಾ ಸಮಾರಂಭ ಇದು. ಸಾಕಷ್ಟು ಜನ ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಅವ್ರ ಜೊತೆಯವರು, ಅವ್ರ ತಂದೆ ತಾಯಿ ಎಲ್ಲರೂ ಕೂಡ ಬಂದಿದ್ದಾರೆ. ನಾನು ಕೂಡ ಇವತ್ತು ನಮ್ಮ ವಿವಾನ್ ಅವ್ರಿಗೆ ಏನಿವತ್ತು ನಮಗೆಲ್ಲರೂ ಕೂಡ ಒಂದು ಗೌರವವನ್ನು, ಒಂದು ಕೀರ್ತಿಯನ್ನು ತಂದು ಕೊಟ್ಟಿದ್ದಾರೆ. ನಾನು ಅಭಿನಂದನೆ ಕೂಡ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಯುವಕರು ಇಂಥ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು, ಅವರಲ್ಲಿರುವಂಥ ಪ್ರತಿಭೆಗಳನ್ನು ಗುರುತಿಸಬೇಕು. ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅವ್ರಿಗೆ ಒಂದು ಉನ್ನತವಾದಂಥ ಸ್ಥಾನ ಸಿಕ್ಕಬೇಕು. ಇವತ್ತು ನಮ್ಮ ದೇಶದ ಶಕ್ತಿಯೇ ಯುವಶಕ್ತಿ. ಯುವಕರಲ್ಲಿರುವಂಥ ಪ್ರತಿಭೆಗಳನ್ನು ನಾವೆಲ್ಲರೂ ಕೂಡ ಗುರುತಿಸಬೇಕು. ಕಬಡ್ಡಿ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ವಾಲಿಬಾಲ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಚೆಸ್ ಇರ್ಬೋದು, ಸಾಕಷ್ಟು ಜನ ಇವತ್ತು ಮಕ್ಕಳು ಇವತ್ತು ಭಾಳಷ್ಟು ಇವತ್ತು ಆಧುನಿಕವಾಗಿ ಎಲ್ಲರೂ ಕೂಡ ಮುಂದುವರೆದಿದ್ದಾರೆ. ಎಲ್ಲರೂ ಕೂಡ ಎಲ್ಲರೂ ಇವತ್ತು ಪ್ರಾಕ್ಟೀಸನ್ನು ಮಾಡುವಂಥದ್ದು, ತಮ್ಮಲ್ಲಿರುವಂಥ ಪ್ರತಿಭೆಗಳನ್ನು ಅವರೆಲ್ಲರೂ ಕೂಡ ಹೊರ ಹಾಕ್ತಾ ಇದ್ದಾರೆ. ಇಂಥ ಒಂದು ಸುಂದರವಾದ ಸಮಾರಂಭದಲ್ಲಿ ಸಾಕಷ್ಟು ಜನ ಯುವಕರು ಇವತ್ತು ಗುರುತಿಸ್ತಾ ಇದ್ದಾರೆ. ಇವತ್ತೆಲ್ಲರೂ ಕೂಡ ಮಾಧ್ಯಮದಲ್ಲಿ ನೋಡ್ತಾ ಇರ್ತಾರೆ ಯಾವ ರೀತಿ ಅವರೆಲ್ಲರೂ ಕೂಡ ಈ ಒಂದು ಕೀರ್ತಿಯನ್ನು ತಂದುಕೊಟ್ರು, ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರು, ಈ ಕೋಚರ್ಸ್ ಯಾರು, ಇದಕ್ಕೆ ಎಲ್ಲೂ ಕೂಡ ಗಮನಿಸ್ತಾರೆ. ಸೊ ಇದಕ್ಕೆ ನಾವೆಲ್ಲರೂ ಕೂಡ ಪ್ರೋತ್ಸಾಹವನ್ನು ಜನಪ್ರತಿನಿಧಿಯಾಗಿ ನಾನು ಒಬ್ಬ ಶಾಸಕನಾಗಿ ಇವತ್ತು ಅವ್ರಿಗೆ ಅಭಿನಂದನೆ ಕೂಡ ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ತೆ. ಹೆಸರು ಚಂದ್ರಕುಮಾರ್ ಅಂತ, NS coach ಇದ್ದೀನಿ ನಾನು. ನಮ್ಮ ರಾಜರಾಜೇಶ್ವರಿ ನಗರಲ್ಲಿ ನಮ್ಮದು ಬಾಕ್ಸಿಂಗ್ ಕ್ಲಬ್ ಇದೆ, ರಾಕ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಅಂತ. ಮತ್ತು ಬನಶಂಕರಿ 6 ಸ್ಟೇಜ್ ಕೂಡ ನಮ್ಮದೊಂದು ಬಾಕ್ಸಿಂಗ್ ಕ್ಲಬ್ ಇದೆ. ಆ ಎರಡೂ ಕ್ಲಬ್ಬಲ್ಲೂ ನಮ್ಮ ವಿವಾನ್ ಡೆಡಿಕೇಶನ್ ಆಗಿ ಬೆಳಗ್ಗೆ ಸಂಜೆ ತುಂಬ ಟೈಮ್ ಆಗಿ ಕರೆಕ್ಟಾಗಿ ಬಂದು ಪ್ರಾಕ್ಟೀಸ್ ಮಾಡಿದ್ದಾರೆ. ಪ್ರಾಕ್ಟೀಸ್ ಮಾಡಿ ಒಂದು ಅಚೀವ್ಮೆಂಟ್ ಮಾಡಿದ್ದಾರೆ. <clears throat> ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ರಾಕ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಏನು ಬಾಕ್ಸಿಂಗ್ ಕ್ಲಬ್ ಇದೆ, ಮೊದಲ ನ್ಯಾಷನಲ್ ಮೆಡಲ್ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ಟೇಟ್ ಅಥವಾ ಸ್ಟೇಟ್ ಗೇಮ್ಸಲ್ಲಿ, ದಸರಾ ಗೇಮಲ್ಲಿ ಮೆಡಲ್ ಮಾಡಿದ್ದಾರೆ. ತುಂಬ ಜನ ಹುಡುಗರು ಹಾರ್ಡ್ ವರ್ಕ್ ಮಾಡಿ ಮೆಡಲ್ ಮಾಡಿದ್ದಾರೆ. ಗೋಲ್ಡ್, ಸಿಲ್ವರ್, ಬ್ರಾನ್ಸ್ ಅಂತ ತುಂಬ ಮೆಡಲ್ ಮಾಡಿದ್ದಾರೆ. ಬಟ್ ವಿವಾನ್ ಮಂಜುನಾಥ್ ಏನಿದ್ದಾರೆ, ನಮ್ಮ ಕ್ಲಬ್ಬಲ್ಲಿ ಬಾಕ್ಸಿಂಗ್ ಕ್ಲಬ್ ರಾಜರಾಜೇಶ್ವರಿ ನಗರ್ ರಾಕ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಕ್ಲಬ್ನಲ್ಲಿ ಫಸ್ಟ್ ಮೆಡಲಿಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಮೆಡಲ್ ಮಾಡೋದಕ್ಕೆ ನಂದು ಕೋಚ್ ಆಗಿ ನಂದೊಂದೇ ಹಾರ್ಡ್ ವರ್ಕ್ ಇರೋದಿಲ್ಲ. ನಮ್ಮ ಫೆಡರೇಷನಲ್ಲಿ ಇರೋಂಥ ನಮ್ಮ ಸಾಯಿ ಸತೀಶ್ ಸರ್ ಸೆಕ್ರೆಟರಿ ಇದ್ದಾರೆ ಅವರು, ನಮ್ಮ ಚಂದ್ರಶೇಖರ್ ಸರ್, ಧನಂಜಯ ಸರ್, ಇವರ ಸಪೋರ್ಟ್, ಇವರ ಗೈಡ್ಲೈನ್ಸ್ ಪ್ರಕಾರ ನಾನು ಫಾಲೋಅಪ್ ಮಾಡಿ, ನಾನು ಅದನ್ನು ವಿವಾನ್ಗೆ ಶೇರ್ ಮಾಡಿ, ಅವರು ಆ ಡಿಸಿಪ್ಲೈನ್ನ ತೋರಿಸಿದ್ದಕ್ಕೆ ಇವತ್ತಿನ ಮಟ್ಟಿಗೆ ಅವರು national under 19 youth games bronze medal ಆಗಿದ್ದಾರೆ. ಸೊ ನಮ್ಗೆ ತುಂಬ ಖುಷಿ ಆಗುತ್ತೆ. Thank you so much.